ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ನಾವು ರೋಗ ನಿರೋಧಕ ಬೆಳೆಸ್ಕೋಬೇಕು. ಈ ರೋಗ ನಿರೋಧಕ ಶಕ್ತಿಯನ್ನು ನಾವು ಯಾವಾಗ ಬೆಳೆಸ್ಕೊತೀವೋ ನಮ್ಗೆ ಯಾವುದೇ ರೀತಿಯ ಕಾಯಿಲೆಗಳು ಬರಲ್ಲ. ಯಾವಾಗ ಅದನ್ನು ಬೆಳೆಸ್ಕೊಳ್ಳಲ್ವೋ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಸ್ನೇಹಿತರೆ, ಈ ಶುಂಠಿ ಜಿಂಜರ್ ಎಂಬುದು ಒಂದಕ್ಕಲ್ಲ ಸರ್ವ ರೋಗಕ್ಕೂ ಮದ್ದಾಗುತ್ತೆ. ಅದಲ್ಲದೇ ಹೇರ್ಡೆಗೂ ಇದೊಂದು ಔಷಧಿ ಆಗುತ್ತೆ. ಇಂತಹ ಕೊಡುಗೆ ಕೊಡುವಂತಹ ಶುಂಠಿಯನ್ನು ನಾವು ಯಾವುದೇ ಕಾರಣಕ್ಕೆ ಕಡೆಗಣಿಸಬಾರದು. ಯಾವಾಗ ಕಡೆಗಣಿಸ್ತೀವೋ ನಮಗೆ ಅನೇಕ ಕಾಯಿಲೆಗಳು, ರೋಗಗಳು ಎಲ್ಲ ಅಟ್ಯಾಕ್ ಆಗ್ತವೆ. ಸ್ನೇಹಿತರೆ, ಜೀರ್ಣಕ್ರಿಯೆ ಕಡಿಮೆಯಾದಾಗ, ಗೊರಕೆ ಬಂದಾಗ, ಜೀರ್ಣಕ್ರಿಯೆಯಿಂದ ಗೊತ್ತಲ್ಲ, ಎಲ್ಲ ಸರ್ವ ಎಲ್ಲನೂ ಇದಾಗುತ್ತದೆ. ಇದು ಉಪಯೋಗ, ಹೇರಡೆಗೆ ಇದು ಉಪಯೋಗ. ಒಂದಲ್ಲ ಎರಡಲ್ಲ, ಅನೇಕ ಅನೇಕ ರೀತಿಯಲ್ಲಿ ಇಂತಹದನ್ನು ನಾವು ಮನೆಗೆ ಸ್ಟಾಕ್ ಇಟ್ಟುಕೊಂಡು ಪ್ರತಿಯೊಂದು ಇದರಲ್ಲೂ ಈ ಶುಂಠಿಯನ್ನು ಸೇವನೆ ಮಾಡ್ತಾ ಬಂದರೆ ಕಾರಣ ಡೈಜೆಷನ್ ಚೆನ್ನಾಗಿ ಇಂಪ್ರೂವ್ ಮಾಡ್ತದೆ. ಯಾವಾಗ ಮನುಷ್ಯರಿಗೆ ಡೈಜೆಷನ್ ಚೆನ್ನಾಗಾಗುತ್ತೋ ಯಾವುದೇ ಕಾರಣಕ್ಕೆ ಯಾವ ಕಾಯಿಲೆಗಳು ಬರಲ್ಲ. ಆದ್ದರಿಂದ ಈ ಶುಂಠಿಯನ್ನು, ಜಿಂಜರನ್ನು ಆಗಾಗ ಸೇವನೆ ಮಾಡ್ತಾ ಬಂದರೆ ಪಿತ್ತ ಅಂತೀವಿ, ಪೈತ್ಯ ಅಂತೀವಿ, ಪಿತ್ತ ಅಂತೀವಿ. ಪಿತ್ತ ಅಂದರೆ ಅತಿ ಹೆಚ್ಚು ಕೋಪ ಬರೋದು, ಅತಿ ಹೆಚ್ಚು ಇದಾಗೋದು. ಆ ಪಿತ್ತವನ್ನು ಶಮನ ಮಾಡೋ ಶಕ್ತಿ ಇದಕ್ಕೆ. ಇದು ಇದು ಕೋಪ, ಇದು ಒಂದು ಹೀಟು ಮಾಡುವಂತಹ ವಸ್ತು. ಆದರೆ ಮೈನಸ್ ಇಂಟು ಮೈನಸ್ ಪ್ಲಸ್ಸು ಅಂದಂಗೆ ನಮ್ಮ ಬಾಡಿಯಲ್ಲಿ ಇದು ಹೋಗಿ ಅದನ್ನು ಶಮನ ಮಾಡೋ ಶಕ್ತಿ ಇದಕ್ಕಿದೆ. ಇದಕ್ಕೆ ಅನೇಕ ರೀತಿಯ ಇಂಗ್ರೀಡಿಯೆಂಟ್ಸು, ಶುಂಠಿ ಚೂರ್ಣ, ಕಲ್ಲು ಸಕ್ಕರೆ, ಜೇನುತುಪ್ಪ ಇತ್ಯಾದಿಗಳಿಂದ ನಾವು ಸೇವನೆ ಮಾಡ್ತಾ ಬಂದರೆ ಅದು ಶಮನ ಆಗುತ್ತೆ. ಈ ಶುಂಠಿ ನಮಗೆ ಸರ್ವ ರೋಗಕ್ಕೂ ಮದ್ದಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಶುಂಠಿನ ಸ್ಟಾ ಮನೆಯಲ್ಲಿ ಸ್ಟಾಕ್ ಇಟ್ಟುಕೊಂಡು ಪ್ರತಿಯೊಂದಕ್ಕೂ ಇದನ್ನು ಉಪಯೋಗಿಸ್ತಾ ಬನ್ನಿ, ಭಾರಿ ಒಳ್ಳೆಯದು. ಮಜ್ಜಿಗೆಲ್ಲ ಹಾಕ್ಕೋಬೋದು, ರಸಮ್ಗೆ ಹಾಕ್ಕೋಬೋದು, ಸಾಂಬಾರಿಗೆ ಹಾಕ್ಬೋದು, ಎಲ್ಲ ಹೇಳಂಗಿಲ್ಲ, ಪ್ರತಿಯೊಂದಕ್ಕೂ ಹಾಕ್ಕೋಬೋದು ಇದು. ಆದರೆ ಇದನ್ನು ಎಷ್ಟು ಸೇವನೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ರಿಗೂ ನೋಡಿ. ನಮಸ್ಕಾರ ಸ್ನೇಹಿತರೆ.